ನಿಮ್ಮ ಮನಸ್ಸು ಅನ್ನೋದು ಒಂದು ಆರನೇ ಇಂದ್ರಿಯ ಅಂತ ಕರೀತಾರೆ. ಅದ್ರ ಮೇಲೆ ಮೇನ್ ಗಮನ ಇರ್ಬೇಕು, ಯಾಕಂದ್ರೆ ಎಲ್ಲಾ ವಿಷ ಆ ಮನ್ಸಲ್ಲೇ ಇರೋದು. ಈಗ ನಿಮ್ಗೆ ಕನ್ಫ್ಯೂಷನ್ ಇರ್ಬೋದು, ಶೈಲಪುತ್ರಿನೇ Brahmacharini ಆದ್ಲ ಅಥವಾ ದುರ್ಗೆ ಎರಡನೇ ಅವತಾರ, ಈ ಹೆಣ್ಣು ಮಗಳೇ ಬೇರೆ ಶೈಲಪುತ್ರಿನೇ ಬೇರೆ ಅಂತ. ಆ ಜ್ಞಾನೋದಯ ಪಡೆಯೋದಕ್ಕೋಸ್ಕರನೇ ನಾವು ಹುಟ್ತಾ ಬರ್ತಿದ್ವಿ, ಬಟ್ ಈ ಸಂಸಾರದಲ್ಲಿ ಮುಳುಗೋಗಿ ಮರ್ತೋಗ್ತಾ ಇದೀವಿ. ಎಲೆ ಅಂದ್ರೆ ಪರ್ಣ ಅಂತ, ಯಾರು ಆ ಎಲೆಯನ್ನೂ ತಿನ್ನೋದು ಬಿಡ್ತಾರೋ ಅಪರ್ಣವರಾಗ್ತಾರೆ. ಆ ತಾಯಿಯ ಮಂತ್ರ ಎಂದಿನಂತೆ ನಾನು ನಿಮಗ್ ಹೇಳ್ಕೊಡ್ತೀನಿ. ನಾವ್ ಇದರಿಂದ ಏನ್ ಕಲಿಬೇಕು ಅಂದ್ರೆ, ನಾವು ಕೂಡ ಒಬ್ಬ ಸಾಧಕ ಅಥವಾ ಸಾಧಕಿಯಾಗಿ Brahmacharini ಆಗ್ಬೇಕು ಅಂತ ಅರ್ಥ. ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿ ಎರಡನೇ ದಿನವಾದ ಬ್ರಹ್ಮಚಾರಿಣಿಯ ಪೂಜೆನೆ ಹೇಗ್ ಮಾಡೋದು ಅಥವಾ ಆ ತಾಯಿ ಯಾರು, ಆ ತಾಯಿಯ ಸ್ಪಿರಿಚುವಲ್ ಮೀನಿಂಗ್ ಏನು ಅಂತ ತಿಳ್ಕೊಳ್ಳೋಣ. ನೀವು ನಿನ್ನೆಯ ವಿಡಿಯೋ ನೋಡಿದ್ರೆ ಶೈಲಪುತ್ರಿ ಯಾರು ಮತ್ತೆ ಅವಳ ಸ್ಪಿರಿಚುವಲ್ ಮೀನಿಂಗ್ ಏನು, ಸ್ಪಿರಿಚುವಲ್ ಅರ್ಥ ಏನು, ಆ ಶೈಲಪುತ್ರಿ ನಮಗೆ ಹೇಗೆ ಅನುಭವ ಆಗ್ತಾಳೆ, ದೇವಿಯ ಅವತಾರಗಳ ಬಗ್ಗೆ ಮತ್ತೆ ಪೂಜೆ ಹೇಗೆ ಮಾಡೋದು ಅಂತೆಲ್ಲನೂ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಾಗಿದೆ. ಇವತ್ತು ಎರಡನೇ ದಿನವಾದ Brahmacharini ಬಗ್ಗೆ ತಿಳ್ಕೊಳ್ಳೋಣ. Brahmacharini ಬಗ್ಗೆ ಎಂದಿನಂತೆ ಪುರಾಣದಲ್ಲಿ ಯಾರು ಈ ತಾಯಿ ಅಂತ ತಿಳ್ಕೊಂಡು ನಂತರ ನಮ್ಮ ಸ್ಪಿರಿಚುವಲ್ ಮೀನಿಂಗ್ ನಾನು ತಿಳ್ಸಕ್ ಇಷ್ಟಪಡ್ತೀನಿ. Brahmacharini ಬಗ್ಗೆ ಪುರಾಣದಲ್ಲಿ ಏನೇ ಹೇಳ್ತಾರೆ ಅಂದ್ರೆ, ತಾಯಿ ಶಿವನನ್ನ ಓಲೈಸ್ಕೊಳ್ಳೋಕ್ಕೋಸ್ಕರ ಘೋರ ತಪಸ್ಸಿಗೆ ಕುಳ್ತಿರ್ತಾಳೆ. ಈಗ ನಿಮಗೆ ಕನ್ಫ್ಯೂಷನ್ ಇರ್ಬೋದು, ಶೈಲಪುತ್ರಿನೇ Brahmacharini ಆದ್ಲ ಅಥವಾ ದುರ್ಗೆ ಎರಡನೇ ಅವತಾರ, ಈ ಹೆಣ್ಣು ಮಗಳೇ ಬೇರೆ ಶೈಲಪುತ್ರಿನೇ ಬೇರೆ ಅಂತ. ಸೊ ಒಂದು ತಿಳ್ಕೊಬೇಕು, ಇದು ಒಂದು ಸ್ಪಿರಿಚುವಲ್ ಪ್ರೋಗ್ರೆಸ್ ಆಗ್ತಾ ಒಂದು ಹೆಣ್ಣು ಮಗಳು ಟ್ರಾನ್ಸ್ಫಾರ್ಮ್ ಆಗ್ತಾ ಇರುವಂತ ರೂಪ. ಅಂದ್ರೆ ನಾವೇ ಕೋಪ ಬಂದ ಕಾಳಿ ತರ ಅಥವಾ ಪಾಸಿಟಿವ್ ಆಗಿದ್ದ ಗೌರಿ ತರ ಆಗ್ತೀವಿ ಅಲ್ವಾ, ಅದೇ ರೀತಿ ಆ ತಾಯಿ ಒಂದು ಹೆಣ್ಣು ಮಗಳು ಶಿವನನ್ನ ಓಲೈಸ್ಕೊಳ್ಳೋಕ್ಕೆ ಕೂತಿರ್ತಾಳೆ ತಪಸ್ಸು ಅಂತ. ಶಿವ ಅಂದ್ರೆ ಯಾರು? ಶಿವ ಅಂದ್ರೆ ಒಂದು ಅಲ್ಟಿಮೇಟ್. ನಾವೆಲ್ಲ ಮನುಷ್ಯ ಜನ್ಮ ಪಡಿತಿರೋದು ಆ ಅಲ್ಟಿಮೇಟ್ ಏನೋ ಒಂದು ಇದೆಯಲ್ಲ, ಅದನ್ನೇ ಹೇಳ್ತಾರೆ ಎನ್ಲೈಟನ್ಮೆಂಟ್ ಅಂತ. ಆ ಜ್ಞಾನೋದಯ ಪಡೆಯೋದಕ್ಕೋಸ್ಕರನೇ ನಾವು ಹುಟ್ತಾ ಬರ್ತಿದ್ವಿ, ಬಟ್ ಈ ಸಂಸಾರದಲ್ಲಿ ಮುಳುಗೋಗಿ ಮರ್ತೋಗ್ತಾ ಇದೀವಿ. ಆ ರೀತಿ ಆ ತಾಯಿ ಅಥವಾ ಆ ಹೆಣ್ಣು ಮಗಳು ಒಂದೊಂದೇ ಅವಳ ಸಾಧನೆನ ಹೆಚ್ಚು ಮಾಡ್ಕೊತಾ ಹೋಗ್ತಿದ್ದಾಳೆ. ಅದನ್ನೇ ಅವರು ಒಂದೊಂದು ಜನ್ಮವಾಗಿ ತೋರಿಸ್ತಾ ಹೋಗ್ತಿದ್ದಾರೆ ಅಷ್ಟೇ ಪುರಾಣದಲ್ಲಿ. ಸೊ ಈಗ ತಿಳ್ಕೊಳ್ಳೋಣ, ಶೈಲಪುತ್ರಿ ನಿನ್ನೆ ಧ್ಯಾನಕ್ಕೆ ಕುಳಿತಾಗ ಅವಳ ಸ್ವಭಾವನ ಚೇಂಜ್ ಮಾಡ್ಕೊಂಡಾಗ ಅವಳ ಸಾಧನೆಯ ಮೊದಲ ದಿವ್ಯ ದೃಷ್ಟಿಲಿ ಕಾಣಿಸಿದ್ದು ಅವಳಿಗೆ ಶೈಲ, ಆ ಪರ್ವತದಿಂದ ಹುಟ್ಟಿದ್ಲು ಅನ್ನೋದೇ ಶೈಲಪುತ್ರಿಯ ಅರ್ಥ. ನಿನ್ನೆ ವಿಡಿಯೋ ನೋಡಿದಾಗ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಇವತ್ತು Brahmacharini ಬಗ್ಗೆ ಪುರಾಣದಲ್ಲಿ ಹೇಳೋದು, ತಾಯಿ ಶಿವನನ್ನ ಓಲೈಸ್ಕೊಳ್ಳೋಕೆ ಅಲ್ಟಿಮೇಟ್ ರೀಚ್ ಆಗೋಕೆ ದಾರಿ ಹುಡುಕ್ತಿರ್ತಾಳೆ. ಅದಕ್ಕೆ ನಾರದ ಮಹರ್ಷಿಗಳು ಆ ತಾಯಿಗೆ ಘೋರ ತಪಸ್ಸು ಮಾಡೋದಕ್ಕೆ ಸಜೆಷನ್ ಕೊಡ್ತಾರೆ.
ನಿಮ್ಗೆ ಗೊತ್ತಿರ್ಬೋದು, ರಾಮ ಕೂಡ ರಾವಣ ಕೂಡ ಶಿವನನ್ನ ಓಲೈಸ್ಕೊಳ್ಳೋಕೆ ತಪಸ್ಸೇ ಮಾರ್ಗನ ಹುಡ್ಕೊಂಡ್ರು ಅಂತ. ಆ ರೀತಿಯಾಗಿ ಈ ತಾಯಿ ಶಿವನನ್ನ ಓಲೈಸ್ಕೊಳ್ಳೋಕೆ ಘೋರ ತಪಸ್ಸು ಕೂತಾಗ ಅಷ್ಟು ಈಸಿಯಾಗಿ ಶಿವ ಸಿಗ್ತಾನ? ಶಿವ ಅಂದ್ರೆ ಅಲ್ಟಿಮೇಟ್ ರೀಚ್ ಆಗಕ್ಕಾಗುತ್ತಾ? ತನ್ನ ಸ್ವಭಾವಗಳ ಕರೆಕ್ಷನ್ಸ್ ಆಗಬೇಕು, ನನ್ನಲ್ಲಿರೋ ಅಂತ ಎಲ್ಲ ತಮೋ ಗುಣಗಳು ನಾಶ ಆಗಬೇಕು, ಇವನ್ನೆಲ್ಲ ಸರ್ಕಸ್ ಮಾಡ್ತಿರ್ತಾರೆ. ಊಟ ಕೂಡ ಹಣ್ಣು ಹಂಪ್ಲು ತಿನ್ನಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ನನ್ನ ಊಟನೇ ನನ್ನ ಮನಸ್ಸಾಗೋದು. ಆ ಕಾರಣಕ್ಕೆ ಮೊದಲನೇದಾಗಿ ಫಿಸಿಕಲ್ ಬಾಡಿ ಲೆವೆಲ್ ಅಂದ್ರೆ ಈ ಒಳಗಡೆ ಏನು ಆಹಾರ ಹೋಗ್ತಿದೆಯಲ್ಲ ಅದನ್ನ ನಿಲ್ಸಕ್ಕೆ ಪ್ರಯತ್ನ ಪಡ್ತಾಳೆ. ಸಾತ್ವಿಕ ಆಹಾರದ ಕಡೆಗೆ ಶಿಫ್ಟ್ ಆಗೋಕೆ ಆ ತಾಯಿ ಪ್ರಯತ್ನ ಪಟ್ಟಾಗ ಶಿವ ಖಂಡಿತವಾಗ್ಲೂ ಒಲಿಯಲ್ಲ. ಬಟ್ ಆ ದಾರಿಲಿ ಹೋಗ್ತಾ ಇದ್ಲು. ಅದಾದ್ಮೇಲೆ ನೆಕ್ಸ್ಟು ಆ ಕಾಡಲ್ಲಿರುವಂಥ ಎಲೆಗಳನ್ನೇ ತಿನ್ಕೊಂಡಿರೋಕೆ ಶುರು ಮಾಡಿದ್ರು. ಆ ಹಣ್ಣು ಕೂಡ ಆ ಸಾಧನೆನ ಹೆಚ್ಚು ಮಾಡಿ ಶಿವನನ್ನ ಪಡೆಯೋಕ್ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ಎಲೆನ ತಿನ್ನಕ್ ಶುರು ಮಾಡಿ ಅದಕ್ಕೂ ಕೂಡ ಶಿವ ಒಲಿದಿದ್ದಾಗ ಆ ತಾಯಿ ಆ ಎಲೆನೂ ಕೂಡ ತಿನ್ನೋದ್ ಬಿಡ್ತಾರೆ. ಅಂತ ಘೋರ ತಪಸ್ಸಿಗೆ ಆ ತಾಯಿ ಅಣಿ ಆಗ್ತಾಳೆ. ಎಲೆ ಅಂದ್ರೆ ಪರ್ಣ ಅಂತ. ಯಾರು ಆ ಎಲೆಯನ್ನೂ ತಿನ್ನೋದು ಬಿಡ್ತಾರೋ ಅಪರ್ಣವರಾಗ್ತಾರೆ. ಆ ತಾಯಿ ಅಪರ್ಣ ಅಂತ ಕೂಡ ಫೇಮಸ್ ಆಗ್ತಾಳೆ. ಇಷ್ಟು ಎಲ್ಲ ಮಾಡ್ತಾ ಹೋದಾಗೆ ಅವಳ ಹೆಸರು ಸೂಚಿಸುವ ಹಾಗೆ ಬ್ರಹ್ಮಚಾರಿಣಿ ಆಗ್ತಾಳೆ. ಈಗ ನೆಕ್ಸ್ಟ್ ತಿಳ್ಕೊಳ್ಳೋಣ ಸ್ಪಿರಿಚುವಲ್ ಮೀನಿಂಗ್ ಏನು ಅಂತ. ಬ್ರಹ್ಮಚಾರಿಣಿ ಅಂದ್ರೆ ಯಾರು ಬ್ರಹ್ಮಚರ್ಯನ ಪಾಲಿಸ್ತಾರೋ. ನಾವ್ ಅನ್ಕೊಂತೀವಿ ಬ್ರಹ್ಮಚಾರಿ ಅಂದ್ರೆ ನಮ್ಮ ಸೆಲಿಬೆಸಿ, ನಮ್ಮ ಸೆಕ್ಷುವಲ್ ಎನರ್ಜಿನ ಹೋಲ್ಡ್ ಮಾಡೋದು ಅಂತ. ಅದೊಂದೇ ಬ್ರಹ್ಮಚರ್ಯ ಅಲ್ಲ. ಅಲ್ಟಿಮೇಟ್ ಅನ್ನೋದು ಶಿವ ಅನ್ನೋದು, ಬ್ರಹ್ಮನ್ ಅನ್ನೋದು, ಆತ್ಮನ್ ಅನ್ನೋದು, ಅವೇರ್ನೆಸ್ ಅನ್ನೋದು, ಕಾನ್ಶಿಯಸ್ನೆಸ್ ಅನ್ನೋದು ಎಲ್ಲವೂ ಕೂಡ ಒಂದೇ ಅರ್ಥ, ಪೈ ಬೇರೆ ಬೇರೆ ಪದಗಳಷ್ಟೇ. ಆ ದಾರಿಯಲ್ಲಿ ಯಾರು ಹೋಗ್ತಾರೋ ಅವ್ರನ್ನ ಹೇಳ್ತಾರೆ ಬ್ರಹ್ಮಚಾರಿಣಿ ಅಥವಾ ಬ್ರಹ್ಮಚರ್ಯ ಪಾಲಿಸ್ತಾ ಇರೋನು ಅಂತ. ಸೊ ಆ ಸಾಧನೆಯ ದಾರಿಯಲ್ಲಿ ಮುಂದುವರಿತಾ ಹೋಗಿ ಶಿವನನ್ನ ಪಡೀತಾರೆ ಅಂತ ನಾವು ಪುರಾಣದಲ್ಲಿ ಓದ್ತೀವಿ. ತಾಯಿ ಶೈಲಪುತ್ರಿಯಾಗಿ ಸಾಧನೆ ಕುಳ್ತಿದ್ದಾಳೆ, ಆಲ್ರೆಡಿ ಬ್ರಹ್ಮಚರ್ಯ ಪಾಲ್ಸಕ್ ಶುರು ಮಾಡಿದ್ದಾಳೆ. ಒಂದೊಂದೇ ಹಂತ ಮೀರ್ತಾ ಹೋಗಿ ಎರಡನೇ ಸ್ಟೇಜಲ್ಲಿ ಬ್ರಹ್ಮಚಾರಿಣಿ ಆಗ್ತಾಳೆ. ಮೇಯ್ನ್ ಆಗಿ ಈ ಬ್ರಹ್ಮಚಾರಿಣಿಲಿ ತನ್ನ ಬರೀ ಕೇವಲ ಕಾಮವನ್ನ ನಿಗ್ರಹ ಮಾಡದೆ ತನ್ನ ಇಂದ್ರಿಯಗಳನ್ನು ನಿಗ್ರಹ ಮಾಡ್ತಾ ಹೋದ್ಲು. ಆಹಾರ ಅನ್ನೋದು ಕೇವಲ ನಾವು ಅನ್ಕೊಂತೀವಿ ಬಾಯಿಂದ ತಿನ್ನೋದಷ್ಟೇ, ಖಂಡಿತವಾಗ್ಲೂ ಇಲ್ಲ. ನನ್ನ ಇಂದ್ರಿಯಗಳು ಎಲ್ಲವೂ ಕೂಡ ನನ್ನೊಳಗಡೆ ಆಹಾರವನ್ನು ಸ್ವೀಕರಿಸ್ತಾನೆ ಇರುತ್ತೆ. ಯಾವುದೇ ಒಂದು ನೋಡೋ ದೃಷ್ಟಿಯಿಂದ ನನಗೆ ಬರುತ್ತೆ ಒಳಗಡೆ ಇನ್ಪುಟ್ಟು, ಕಿವಿಲ್ ಕೇಳೋದ್ರಿಂದನೂ ಕೂಡ ನನ್ನೊಳಗಡೆ ಎಮೋಷನ್ಸ್ ಹುಟ್ಟುತ್ತೆ, ಅಥವಾ ಯಾವುದೇ ಒಂದು ವಾಸನೆಯಿಂದ ಚೆನ್ನಾಗಿದೆ ಅನ್ಬೋದು ಅಥವಾ ಚೆನ್ನಾಗಿಲ್ಲ ಅಂತ ರಿಜೆಕ್ಟ್ ಮಾಡ್ಬೋದು. ಈ ರಾಗ ದ್ವೇಷ ಹುಟ್ಟೋದಕ್ಕೆಲ್ಲದಕ್ಕೂ ನನ್ನ ಇಂದ್ರಿಯಗಳು ಸಪೋರ್ಟ್ ಮಾಡ್ತವೆ. ಅವೆಲ್ಲವನ್ನ ನಿಗ್ರಹ ಮಾಡಿದಂಥ ತಾಯಿ ಬಂದು ಬ್ರಹ್ಮಚಾರಿಣಿ. ನಾವ್ ಇದರಿಂದ ಏನ್ ಕಲಿಬೇಕು ಅಂದ್ರೆ, ನಾವು ಕೂಡ ಒಬ್ಬ ಸಾಧಕ ಅಥವಾ ಸಾಧಕಿಯಾಗಿ ಬ್ರಹ್ಮಚಾರಿಣಿ ಆಗ್ಬೇಕು ಅಂತ ಅರ್ಥ.
ಕೇವಲ ಧ್ಯಾನ ಮಾಡ್ತೀವಿ, ಸ್ಪಿರಿಚುವಲ್ ರಿಲೇಟೆಡ್ ಮಾತಾಡ್ತೀವಿ ಅಂದರೆ ಆಗಲ್ಲ. ಅದು ಪ್ರಾಕ್ಟಿಕಲಿ ನಮ್ಮ ಮೇಯ್ನ್ ಇಂದ್ರಿಯಗಳನ್ನ ನಾವು ನಿಗ್ರಹ ಮಾಡಬೇಕು, ಇಂದ್ರಿಯ ಕಡೆ ಗಮನ ಕೊಡಬೇಕು. ಅದನ್ನು ತೋರಿಸುವಂಥ ಪ್ರತಿರೂಪ ಬಂದು ಬ್ರಹ್ಮಚಾರಿಣಿ. ಈ ಕಾರಣಕ್ಕೆ ಯಾವುದೇ ಸಾಧಕರು, ಸ್ಪಿರಿಚುವಲ್ ಪ್ರಾಕ್ಟೀಷ್ನರು ಮೇಯ್ನಾಗಿ ನಾವು ಗಮನಿಸ್ಬೇಕಾಗಿರೋದು ನಮ್ಮ ಐದು ಇಂದ್ರಿಯಗಳ ಹಿಡಿತ. ಏಕೆಂದರೆ ಆಗಲೇ ನೀವು ಇಂದ್ರಾಣಿ ಅಥವಾ ಇಂದ್ರ ಆಗಕ್ಕೆ ಸಾಧ್ಯ. ಇಂದ್ರ ಅಂದರೆ ಯಾರು ಇಂದ್ರಿಯಗಳನ್ನ ನಿಗ್ರಹ ಮಾಡಿರ್ತಾನೋ ಅವನೇ ಇಂದ್ರ. ಸೊ ನಮ್ಮ ಸೆನ್ಸಸ್ ಕೂಡ ನಾವು ನಿಗ್ರಹ ಮಾಡಿ ನಮ್ಮ ಬ್ರಹ್ಮಚರ್ಯದಲ್ಲಿ ನಾವು ಪಾಲಿಸ್ತಾ ಹೋದರೆ ನಾವು ಕೂಡ ಬ್ರಹ್ಮಚಾರಿಣಿಯ ಸ್ಟೇಜ್ನ ಮೀರ್ತೀವಿ. ಅದಕ್ಕೆ ಇವತ್ತು ಆ ತಾಯಿಗೆ ಮುಡುಪಾಗಿಟ್ಟು ಅವಳ ಸ್ವಭಾವನ ನಮ್ಮೊಳಗಡೆ ಮಾಡ್ಕೊಬೇಕು. ಇದು ಸ್ಪಿರಿಚುವಲ್ ಆಸ್ಪೆಕ್ಟ್ ನಾವು ಕಲಿಬೇಕಾಗಿರೋದು. ಈಗ ನಾವು ಪೂಜೆ ಮಾಡಬೇಕು, ಬ್ರಹ್ಮಚಾರಿಣಿನ ಎನರ್ಜಿನ ಇನ್ವೋಕ್ ಮಾಡಬೇಕು. ಆ ತಾಯಿಯ ಮಂತ್ರ ಎಂದಿನಂತೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದೇ ರೀತಿ ಇವತ್ತು ಮಂಗಳ ಗ್ರಹ ಅಧಿಪತಿಯಾಗಿರ್ತಾನೆ ಈ ನವರಾತ್ರಿಯ ಎರಡನೇ ದಿನಕ್ಕೆ. ಸೊ ನೆಕ್ಸ್ಟು ಮಂಗಳ ಗ್ರಹದ ಮಂತ್ರನೂ ಕೂಡ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬ್ರಹ್ಮಚಾರಿಣಿ ಮಂತ್ರನ ಎಂದಿನಂತೆ ನಿನ್ನೆ ಥರ ಪೂಜೆ ಮಾಡ್ರಿ. ಪೂಜೆಗೆ ತಾಯಿಗೆ ನೈವೇದ್ಯ ಅಂತ ಜಾಗರಿನ ಇಡಬೇಕಾಗುತ್ತೆ, ಅಥವಾ ಸಕ್ಕರೆನ ಒಂದು ಬಟ್ಲಲ್ಲಿ ಇಟ್ಕೊಳ್ಳಿ. ಮತ್ತು ಇವತ್ತಿನ ಮಂಗಳ ಗ್ರಹಕ್ಕೆ ನೀವು ತೊಗರಿ ಬೇಳೆನ ಒಂದು ಸಣ್ಣ ಕಪ್ನಲ್ಲಿಟ್ಟು ಆ ತಂದೆಗೆ ಅದನ್ನು ಅರ್ಪಿಸಿ. ಆ ತಾಯಿಯ ಮಂತ್ರ ಬಂದು
ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಮತ್ತೊಂದು ಸಾರಿ ನಿಮ್ಗೆ ಹೇಳ್ತೀನಿ. ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಕೆಲವೊಬ್ಬರಿಗೆ ಈ ಮಂತ್ರ ಲಾಂಗ್ ಆಯಿತು ಅಂತ ಅನ್ಸಿದ್ರೆ ಮತ್ತೊಂದು ಶಾರ್ಟ್ ಮಂತ್ರ ಬಂದು ಓಂ ಐಂ ಹ್ರೀಂ ಕ್ಲೀಂ ಬ್ರಹ್ಮಚಾರಿಣ್ಯೈ ನಮಃ. ಈ ಸಿಂಪಲ್ ಮಂತ್ರನೇ ಚಾಂಟ್ ಮಾಡ್ಬೋದು ನೀವು.
ಈ ಮಂತ್ರನ ನೀವು ಕಂಟಿನ್ಯೂಸ್ ಆಗಿ ಚಾಂಟ್ ಮಾಡಿ ಆ ತಾಯಿಯ ಎನರ್ಜಿ ನಿಮ್ಮೊಳಗಡೆ ಬರೆಸ್ಕೊಳ್ಳಿ. ಯಾಕಂದರೆ ನಿಮ್ಮೊಳಗಡೆ ಇರುವಂಥ ಎನರ್ಜಿ ಅಥವಾ ಮನಸ್ಸಿನ ಪವರ್ ಸಾಲಲ್ಲ ನಿಮ್ಮ ಇಂದ್ರಿಯ ನಿಗ್ರಹ ಮಾಡೋಕ್ಕೆ. ಆ ತಾಯಿನ ಕನೆಕ್ಟ್ ಮಾಡ್ಕೊಂಡು ಆ ತಾಯಿ ನಿಮಗೆ ಬ್ಲೆಸ್ ಮಾಡಿದ್ರೆ ಈ ಬ್ರಹ್ಮಾಂಡದಲ್ಲಿರೋ ಬ್ರಹ್ಮಚಾರಿಣಿ ನೀವು ಇನ್ನೂ ನಿಮ್ಮ ಸಾಧನೆಯಲ್ಲಿ ಇಂಟೆನ್ಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಆಗೋದಂತೂ ಖಂಡಿತ ಸತ್ಯ. ಮತ್ತು ಅವರೆಲ್ಲ ಲೈವ್ ಆಗಿರ್ತಾರೆ ಆ ಎನರ್ಜೀಸು ನಿಮಗೆ ಬ್ಲೆಸ್ ಮಾಡೋಕ್ಕೆ. ನೆಕ್ಸ್ಟು ಇವತ್ತು ಮಂಗಳ ಗ್ರಹ ಅಧಿಪತಿಯಾಗಿರ್ತಾನೆ. ಸೊ ಆ ಮಂಗಳನ ನಾವು ಪ್ರೇಸ್ ಮಾಡೋದ್ರಿಂದ ಮಾರ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ನಮಗೆಲ್ಲ ಸಾಲ್ವ್ ಆಗುತ್ತೆ. ಆ ಮಂಗಳ ಗ್ರಹದ ಬೀಜಾಕ್ಷರ ಮಂತ್ರ ಸಿಂಪಲ್ ಆಗಿರಬೇಕು ನೀವು ಯಾವುದೇ ಮಂತ್ರ ಹೇಳಬೇಕಂದ್ರೆ. ಸೊ ಅದಕ್ಕೋಸ್ಕರ ಬೀಜಾಕ್ಷರ ಮಂತ್ರ ಮತ್ತು ಶಾರ್ಟ್ ಮಂತ್ರನ ನಾನು ಚೂಸ್ ಮಾಡಿ ಅಂತೀನಿ. ಮಂಗಳ ಗ್ರಹದ ಮಂತ್ರ ಬಂದು
ಓಂ ಕ್ರಾಂ ಕ್ರೀಂ ಕ್ರೌಂ ಸಃ ಭೌಮಾಯ ನಮಃ.
ಈ ಮಂತ್ರನ ನೀವು ಚಾಂಟ್ ಮಾಡಿದ್ರೆ ಆ ಮಂಗಳ ಗ್ರಹದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ. ಮತ್ತೆ ಮತ್ತೊಂದು ವಿಷಯ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳೋದು ಮರ್ತೆ, ನೀವು ಇವೆಲ್ಲ ಮಾಡಾದ್ಮೇಲೆ ಮಿಸ್ ಮಾಡದೆ ನವರಾತ್ರಿ ಟೈಮಲ್ಲಿ ಲಲಿತಾ ಸಹಸ್ರನಾಮನ ಚಾಂಟ್ ಮಾಡಿ. ಯಾಕಂದರೆ ತಾಯಿ ಹೇಳ್ತಾಳೆ, ನೀವು ಯಾವುದೇ ಮಂತ್ರ ಪೂಜೆ ಮಾಡೋಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ ಅಂದರೂ ಕೇವಲ ಲಲಿತಾ ಸಹಸ್ರನಾಮ ಚಾಂಟ್ ಮಾಡಿದ್ರೆ ಅದೆಲ್ಲದರ ಭುಕ್ತಿ, ಅದರಿಂದ ಏನು ಮಾಡಿದ್ರೆ ಫಲ ಸಿಗುತ್ತಲ್ಲ ಅದು ನಿಮಗೆ ಸಿಗುತ್ತೆ ಅಂತ. ಯಾಕಂದರೆ ಅಷ್ಟು ದೇವಿಯರ ಮಂತ್ರನ ನೀವು ಒಳಗಡೆಯಿಂದ ಉಚ್ಚಾರಣೆ ಮಾಡ್ತಾ ಚಾಂಟ್ ಮಾಡ್ತಾ ಹೋದ್ರೆ ತಪ್ಪಾಗ್ಲಿ ಪರವಾಗಿಲ್ಲ, ಸರಿ ಆಗ್ತಾ ಹೋಗುತ್ತೆ. ಯಾವಾಗ ಅಷ್ಟು ಕಂಟಿನ್ಯೂಸ್ ಮೂವತ್ತು ನಿಮಿಷ ಚಾಂಟ್ ಮಾಡ್ತೀರಾ, ನಿಮ್ಮೊಳಗಡೆ ಆ ದೇವಿ ಕನೆಕ್ಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ, ಅಷ್ಟು ಎನರ್ಜಿ ಜನ್ರೇಟ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಬ್ರಹ್ಮಚಾರಿಣ ಪೂಜೆ ಮಾಡಿ, ಅದ್ರ ಜೊತೆ ನಿಮ್ಮ ಇಂದ್ರಿಯ ನಿಗ್ರಹನ ದಯವಿಟ್ಟು ಮರಿಬೇಡಿ. ಸ್ವಲ್ಪ ಪ್ರಯತ್ನ ಪಡ್ತಾ ಹೋಗೋಣ, ಒಂದಲ್ಲ ಒಂದಿನ ನಾವು ಸಕ್ಸಸ್ ಆಗ್ತೀವಿ. ಸೊ ಮನಸ್ಸಿನಿಂದ, ಮನಸ್ಸು ಅನ್ನೋದು ಒಂದು ಇಂದ್ರಿಯ, ಅರ್ಥ ಮಾಡ್ಕೊಳ್ಳಿ. ನಾವು ಅನ್ಕೊಂತೀವಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಮಾತ್ರ ಅಲ್ಲ, ನಿಮ್ಮ ಮನಸ್ಸು ಅನ್ನೋದು ಒಂದು ಆರನೇ ಇಂದ್ರಿಯ ಅಂತ ಕರೀತಾರೆ. ಅದ್ರ ಮೇಲೆ ಮೇನ್ ಗಮನ ಇರ್ಬೇಕು, ಯಾಕಂದ್ರೆ ಎಲ್ಲ ವಿಷ ಮನಸ್ಸಲ್ಲೇ ಇರೋದು. ಸೊ ಆರಾಮಾಗಿ ನೀವು ಸಾಧನೆಯಲ್ಲಿ ಮುಂದೆ ಹೋಗಿ ಮತ್ತೆ ಪಾಸಿಟಿವ್ ಆಗಿ ಸಕ್ಸಸ್ ಆಗಿ ಅಂತ ನಾನು ಕೇಳ್ಕೊತೀನಿ.